ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ವೈಶಾಖ ಶುದ್ಧ ಏಕಾದಶಿ, ಮೋಹಿನಿ ಏಕಾದಶಿ. ಇನ್ನೊಂದು ವಿಶೇಷ ಅಂದರೆ ದೇವಗುರುಗಳಾದಂತಹ ಶ್ರೀ ಬೃಹಸ್ಪತಾಚಾರ್ಯರ ಜಯಂತಿ. ಬೃಹಸ್ಪತಾಚಾರ್ಯರು ತಾರತಮ್ಯದಲ್ಲಿ 10ನೇ ಕಕ್ಷೆಯಲ್ಲಿ ಬರ್ತಾರೆ. ಇವರು ಇಂದ್ರದೇವರು ಮತ್ತು ಪ್ರಾಣದೇವರಿಗಿಂತ ಒಂದು ಕಕ್ಷ ಕಡಿಮೆಯಲ್ಲಿ ಬರ್ತಾರೆ. ಪ್ರವಾಹವಾಯುವಿಗಿಂತ ಮೇಲಿನ ಕಕ್ಷೆಯಲ್ಲಿ ಇರ್ತಾರೆ. ಇಂದ್ರನ ಪತ್ನಿ ಶಚಿ, ಕಾಮನ ಪತ್ನಿ ರತಿ, ಕಾಮಪುತ್ರ ಅನಿರುದ್ಧ, ದೇವಗುರು ಬೃಹಸ್ಪತಿ, ಸ್ವಯಂಭುವಮನು ಮತ್ತು ದಕ್ಷ ಪ್ರಜಾಪತಿ ಇವರಿಷ್ಟು ಜನ 10ನೇ ಕಕ್ಷೆಯಲ್ಲಿ ಸಮಾನ ಕಕ್ಷೆಯಲ್ಲಿ ಬರ್ತಾರೆ. ಇವರ ಸಾಧನೆ 16 ಕಲ್ಪಗಳು. ಇವರು 16 ಕಲ್ಪ ಸಾಧನೆಯನ್ನು ಮಾಡಿ ನಂತರ ಮೋಕ್ಷಕ್ಕೆ ಹೋಗ್ತಾರೆ. ಇವರು ಇಂದ್ರದೇವರಿಗಿಂತಲೂ ಕಡಿಮೆ ಆದರೂ ಕೂಡ 23 ದೇಹ ಲಕ್ಷಣಗಳಿಂದ ಕೂಡಿದ್ದಾರೆ. ರಾಮಾವತಾರದಲ್ಲಿ ಇವರು ತಾರಾ ಅಂತ ಹೇಳಿ ಒಬ್ಬ ಕಪಿ ಅಂದರೆ ಶ್ರೇಷ್ಠ ಕಪಿಯಾಗಿ ಅವತಾರ ಮಾಡಿದ್ದಾರೆ. ಕೃಷ್ಣಾವತಾರದಲ್ಲಿ ಉದ್ಧವ ಮತ್ತು ದ್ರೋಣಾಚಾರ್ಯರು ಅಂತ ಹೇಳಿ 2 ಅವತಾರವನ್ನು ಮಾಡಿದ್ದಾರೆ. ಉಪಗಮನ ಅಂತ ಹೇಳಿ ಒಬ್ಬ ಯಾದವ, ಅವರ ಮಗನೇ ಉದ್ಧವ. ಇವರಿಗೆ ವಾಯುದೇವರ ಆವೇಶ ಇರುತ್ತೆ. ಮತ್ತು ಘೃತಾಚಿಯಲ್ಲಿ, ಭರದ್ವಾಜರಿಂದ ಘೃತಾಚಿಯಲ್ಲಿ ಹುಟ್ಟಿದವರು ದ್ರೋಣಾಚಾರ್ಯರು. ಇವರಿಗೆ ಬ್ರಹ್ಮದೇವರ ಆವೇಶ ಇದೆ. ಒಟ್ಟು ದ್ವಾಪರದಲ್ಲಿ 2 ಅವತಾರಗಳನ್ನು ಮಾಡಿದಂತಹ ಮಹಾನ್ ವ್ಯಕ್ತಿ ಇವರು. ನವಗ್ರಹ ದೇವತೆಗಳಲ್ಲಿ ಕೂಡ ಬೃಹಸ್ಪತಾಚಾರ್ಯರೇ ಶ್ರೇಷ್ಠರಾಗಿದ್ದಾರೆ. ಉಳಿದ ಎಲ್ಲ ಗ್ರಹ ದೇವತೆಗಳಿಗೂ ಇವರು ನಿಯಾಮಕರಾಗಿದ್ದಾರೆ ಹಾಗೂ ಗುರುಗಳಾಗಿದ್ದಾರೆ. ಅಷ್ಟೇ ಅಲ್ಲದೆ ಸಮಸ್ತ ದೇವತೆಗಳಿಗೂ ಕೂಡ ಇವರು ಗುರುಸ್ಥಾನದಲ್ಲಿ ಇದ್ದಾರೆ. ಎಲ್ಲ ದೇವತೆಗಳಿಗೂ ಉತ್ತಮ ಮಾರ್ಗದರ್ಶನವನ್ನು ನೀಡಿ ಭವಿಷ್ಯವನ್ನು ಸರಿಯಾಗಿ ತಿಳಿದು ಜ್ಯೋತಿಷ್ಯ ಶಾಸ್ತ್ರದ ಮೂಲಕ ತಮ್ಮ ಗುರು ಪದವಿಯ ಮಹತ್ವವನ್ನು ಸಾರಿದ್ದಾರೆ. ಚತುರ್ಮುಖ ಬ್ರಹ್ಮದೇವರ ಮಗ ಅಂಗೀರಸರು, ಅಂಗೀರಸರ ಮಗ ಬೃಹಸ್ಪತಾಚಾರ್ಯರು. ಬೃಹಸ್ಪತಾಚಾರ್ಯರು ದೇವತೆಗಳ ರಕ್ಷಣೆಗೋಸ್ಕರ ಮಂತ್ರಸಿದ್ಧಿ, ಜ್ಞಾನಸಿದ್ಧಿಗಳನ್ನು ಪಡೆದುಕೊಂಡಿದ್ದಾರೆ. ಇದರಿಂದ ಸುಪ್ರೀತರಾದಂತಹ ರುದ್ರದೇವರು ಬೃಹಸ್ಪತಾಚಾರ್ಯರಿಗೆ ದೇವಗುರು ಪದವಿಯನ್ನು ನೀಡಿದ್ದಾರೆ. ಇವರ ಮಾರ್ಗದರ್ಶನದಿಂದಲೇ ದೇವಾಸುರರ ಯುದ್ಧದಲ್ಲಿ ದೇವೇಂದ್ರನಿಗೆ ಜಯ ಸಿಗತ್ತೆ. ಬೃಹಸ್ಪತಾಚಾರ್ಯರು ತಮಗಿಂತ ಅಧಮರಾದ ದೇವತೆಗಳಿಗಷ್ಟೇ ಗುರುವಾಗಿದ್ದಾರೆ, ಇಂದ್ರದೇವರಿಗೆ ಗುರುಗಳಾಗಿರೋದಿಲ್ಲ. ಇಂದ್ರದೇವರೇ ಬೃಹಸ್ಪತಾಚಾರ್ಯರಿಗೆ ಗುರುಗಳಾಗಿರ್ತಾರೆ. ಆದರೆ ಸುರಗುರು ಅಂತ ಪದವಿ ಇರೋದ್ರಿಂದ ಬೃಹಸ್ಪತಾಚಾರ್ಯರ ಸ್ಥಾನಮಾನಕ್ಕೆ ಅನುಗುಣವಾಗಿ ಇಂದ್ರದೇವರು ನಡ್ಕೊಳ್ತಾರೆ. ಆದರೂ ಕೂಡ ಸುರಗುರುಗಳಾದ ಬೃಹಸ್ಪತಾಚಾರ್ಯರನ್ನು ಅವಮಾನ ಮಾಡಲು ಇಂದ್ರದೇವರಿಗೆ ಸಾಧ್ಯವೇ ಇಲ್ಲ. ಒಮ್ಮೆ ಹಾಗೆ ಅವಮಾನಪಡಿಸಿ ಅವರ ಕೋಪಕ್ಕೆ ಪಾತ್ರರಾಗಿ ಸರ್ವನಾಶವನ್ನು ಕೂಡ ಹೊಂದಿ ಪುನಃ ಬೃಹಸ್ಪತಾಚಾರ್ಯರನ್ನು ಸುಪ್ರೀತರನ್ನಾಗಿಸಿ ತನ್ನೆಲ್ಲ ಸಂಪತ್ತುಗಳನ್ನು ಪಡೆದುಕೊಂಡರು. ಇದನ್ನು ಈ ಕಥೆಯನ್ನು ನಮಗೆ ಪುರಾಣ ಹೇಳುತ್ತೆ. ಅದೇ ಗುರು ಅಸ್ತ ಆಗೋದು ಅಂತ ಹೇಳಿ. ಯಾವಾಗ ಇಂದ್ರನಿಂದ ಬೃಹಸ್ಪತಾಚಾರ್ಯರಿಗೆ ಅವಮಾನ ಆಯಿತು, ಆಗ ಯಾರ ಕಣ್ಣಿಗೂ ಕಾಣಿಸ್ಕೊಳ್ಳದೆ ಅಸ್ತಂಗತನಾಗ್ಬಿಡ್ತಾರೆ ಗುರು. ಅದೇ ಈಗ ಪ್ರಸ್ತುತ ಅಸ್ತಂಗತನಾಗಿರ್ತಕ್ಕಂಥ ಕಾರಣ ಕೂಡ ಅದೇ. ಆಗಾಗ ಅವರು ನಭೋಮಂಡಲದಲ್ಲಿ ಅಸ್ತಂಗತರಾಗುವುದು.
ಸಕಲ ದೇವತೆಗಳು ಅನುಷ್ಠಾನ ಮಾಡುವ ಸದಾಚಾರ, ಸದ್ಭಕ್ತಿ ಮೊದಲಾದವುಗಳಿಗೆ ಬೃಹಸ್ಪತಾಚಾರ್ಯರು ಮಾರ್ಗದರ್ಶಕರಾಗಿದ್ದಾರೆ ಹಾಗೂ ತತ್ವಜ್ಞಾನವನ್ನು ಉಪದೇಶ ಮಾಡ್ತಾರೆ. ಪ್ರತಿಯೊಂದು ಆಪತ್ತುಗಳಲ್ಲೂ ಕೂಡ ಉತ್ತಮ ಮಾರ್ಗದರ್ಶನವನ್ನು ನೀಡಿ ಆಪತ್ತುಗಳನ್ನು ಪರಿಹಾರ ಮಾಡ್ತಾರೆ. ತಾರೆ ಇವರ ಪತ್ನಿ. ಇವಳಿಗೆ ಸುಧೆ ಮತ್ತು ಚಾಂದ್ರಮಾಸಿ ಅಂತ ಹೇಳಿ ಎರಡು ಹೆಸರುಗಳಿದೆ. ತಾರೆಯಲ್ಲಿ ಬೃಹಸ್ಪತಾಚಾರ್ಯರಿಂದ 6 ಮಂದಿ ಪುತ್ರರು ಹುಟ್ಟುತ್ತಾರೆ. ಶಮ್ಯು, ನಿಶ್ಚವನ, ವಿಶ್ವಜಿತ್, ವಿಶ್ವಭುಕ್, ವಡವಾಗ್ನಿ, ಸ್ವಿಷ್ಟಕೃತ್ ಅಂತ ಹೇಳಿ ಗಂಡು ಮಕ್ಕಳು. ನಂತರ ಸ್ವಾಹ ಎಂಬುವಳು 7ನೇ ಮಗಳು. ನಂತರ ಕಚ ಅಂತಕ್ಕಂಥವನು 8ನೇ ಮಗ. 6 ಮಂದಿ ಪುತ್ರರೇ ಅಗ್ನಿಗಳು. ಜೀವನದಲ್ಲಿ ಔನ್ನತ್ಯವನ್ನು ಸಾಧಿಸಬೇಕು ಅಂತ ಹೇಳಿ ಪ್ರತಿಯೊಬ್ಬರೂ ಕೂಡ ಗುರುಗ್ರಹವನ್ನು ಉಪಾಸನೆ ಮಾಡಲೇಬೇಕು. ಆಗ ಆರಾಧನೆ ಮಾಡಬೇಕು. ಆಗಷ್ಟೇ ಅವನು ವಿದ್ಯಾವಂತ, ನ್ಯಾಯವಂತ, ಪುತ್ರವಂತ, ಸಿದ್ಧಿವಂತ ಆಗ್ತಾನೆ. ಯಾರು ಗುರುವಿನ ಅನುಗ್ರಹವನ್ನು ಪಡೆದಿರ್ತಾರೋ ಅವರು ವೇದ ವಿದ್ಯಾವಂತರಾಗ್ತಾರೆ. ವೇದಗಳನ್ನು ಅವರು ಚೆನ್ನಾಗಿ ಅರಿತವರಾಗಿರ್ತಾರೆ. ಗಂಗಾದೇವಿ ಕೂಡ ತನ್ನ ಮಗನಾದಂತಹ ಭೀಷ್ಮಾಚಾರ್ಯರಿಗೆ ದೇವಗುರು ಬೃಹಸ್ಪತಾಚಾರ್ಯರ ಹತ್ರ ವಿದ್ಯೆಯನ್ನು ಕಲಿಸ್ತಾಳೆ. ವೇದಾಂತ ವಿದ್ಯೆಯನ್ನು ಯಾರು ಕಲ್ತ್ಕೊಳ್ತಾರೋ ಅವರು ಅನೇಕ ಮಂತ್ರಗಳ ಸಿದ್ಧಿಯನ್ನು ಪಡ್ಕೊಳ್ತಾರೆ, ಮಾನವೀಯ ಮೌಲ್ಯವನ್ನು ಅಳವಡಿಸ್ಕೊಳ್ತಾರೆ ಮತ್ತು ಮಾಂಗಲ್ಯವಂತನಾಗ್ತಾನೆ. ನಂತರ ಆನೆ, ಕುದುರೆ, ಹಸು ಮೊದಲಾದ ಪಶು ಸಂಪತ್ತನ್ನು ಪಡೆದುಕೊಳ್ತಾನೆ. ಪೌರೋಹಿತ್ಯ, ಪಾಠ ಪ್ರವಚನ, ಉಪದೇಶ ಇವುಗಳಲ್ಲಿ ಆಸಕ್ತಿ ಉಳ್ಳವನಾಗ್ತಾನೆ. ಕಾರುಣ್ಯ, ಸತ್ಯ, ಶುಚಿತ್ವ, ವ್ರತ ನಿಯಮ, ದಾನ ಧರ್ಮಗಳು, ವಿದ್ಯಾದಾನಗಳು, ಔದಾರ್ಯ, ಉತ್ತಮ ವಿದ್ಯೆ ಇವುಗಳನ್ನು ಪಾಲಿಸ್ತಿರ್ತಾರೆ. ಜ್ಞಾನ, ಭಕ್ತಿ, ವಾಕ್ಶಕ್ತಿ, ವೈರಾಗ್ಯ ಇವುಗಳಲ್ಲಿ ಅತ್ಯಾಸಕ್ತರಾಗಿರ್ತಾರೆ. ಹಾಗೂ ತೀರ್ಥಯಾತ್ರೆಯಲ್ಲಿ ಕೂಡ ಇವರಿಗೆ ಆಸಕ್ತಿ ಇರುತ್ತೆ. 19,000 ಗುರುಮಂತ್ರವನ್ನು ಜಪ ಮಾಡಬೇಕು, ಗುರುಪೂಜೆಯನ್ನು ಮಾಡಬೇಕು, ಗುರು ಶಾಂತಿಯನ್ನು ಮಾಡಬೇಕು. ಮತ್ತು ಜಾತಕದಲ್ಲಿ ದೋಷ ಇದ್ದರೆ ಕಡಲೆಯನ್ನು ದಾನ ಮಾಡಬೇಕು ಅಥವಾ ಕಡಲೆ ಬೇಳೆ, ಕಡಲೆಕಾಳು ಅಥವಾ ಬೇಳೆಯನ್ನು ದಾನ ಮಾಡಬೇಕು. ಕಡಲೆಯನ್ನು ನೆನೆಸಿ ಹಸುಗಳಿಗೆ ತಿನ್ನಿಸಬೇಕು. ಮತ್ತು ಪ್ರತಿನಿತ್ಯವೂ ಒಂದೊಂದು ಕಡಲೆಯನ್ನು ನೆನೆಸಿ ತಿಂತಾ ಬಂದರೆ ಗುರುವಿನ ಅನುಗ್ರಹ ಸಂಪೂರ್ಣವಾಗಿ ಆಗತ್ತೆ. ಇವರ ರತ್ನ ಕನಕಪುಷ್ಯರಾಗ. ಯಾರಿಗೆ ಜಾತಕದಲ್ಲಿ ಗುರು ತುಂಬ ಚೆನ್ನಾಗಿರ್ತಾರೆ ಅವರು ಕನಕಪುಷ್ಯರಾಗವನ್ನು ಧಾರಣೆ ಮಾಡಬೇಕು. ಶ್ರೀ ಸೂಕ್ತ, ಪುರುಷ ಸೂಕ್ತಗಳ ಪಾರಾಯಣ ಮಾಡ್ತಕ್ಕಂಥವ್ರು, ಅರ್ಹತೆ ಇರ್ತಕ್ಕಂಥವ್ರು ಪಾರಾಯಣ ಮಾಡಬೇಕು. ಭಾಗವತ ಪಾರಾಯಣ ಎಲ್ಲರೂ ಮಾಡಬಹುದು, ಕೇಳಬಹುದು. ಮತ್ತು ಸರ್ವಮೂಲ ಪಾರಾಯಣವನ್ನು ಕೂಡ ಅರ್ಹತೆ ಇರತಕ್ಕಂಥವ್ರು ಮಾಡಬೇಕು. ಇವೆಲ್ಲವನ್ನ ಮಾಡಿದಾಗ ಗುರುವಿನ ಪೂರ್ಣ ಅನುಗ್ರಹ ಆಗತ್ತೆ. ನಮಗೆ ಅದನ್ನು ಮಾಡಲಿಕ್ಕೆ ಅರ್ಹತೆ ಇಲ್ಲ ಅಂದರೆ ಕೇಳಾದರೂ ಕೇಳಬಹುದು. ಶ್ರವಣ ಕೂಡ ಅಷ್ಟೇ ಫಲ ನಮಗೆ ಕೊಡುತ್ತೆ. ಹಾಗೂ 9 ಗುರುವಾರದಲ್ಲಿ ಗುರುಮಂತ್ರವನ್ನು ಜಪಿಸ್ತಾ ಕಳಶದಲ್ಲಿ ಗುರುವನ್ನು ಅಭಿಮಂತ್ರಣ ಮಾಡಿ ಕಡಲೆಬೇಳೆ ಮುಂತಾದವುಗಳನ್ನು ದಾನ ಮಾಡಿದರೆ ಕರ್ಣರೋಗ, ಕಣ್ಣಿನ ಒಂದು ರೋಗ, ಸಂತಾನ ಹಾನಿ, ಮಧುಮೇಹ, ಡಯಾಬಿಟಿಸ್ ಅಂತಾರಲ್ಲ ಅದು, ಗುಲ್ಮ ರೋಗ, ಕಫ ರೋಗ, ಮೇಹ ರೋಗ, ದೇಹ ಸ್ವಾಹ ಅಸ್ವಸ್ಥತೆ, ಬ್ರಹ್ಮಶಾಪ, ಗುರುಶಾಪ, ಬಗೆ ಬಗೆಯ ಅನಿಷ್ಟಗಳು, ಸಂತಾನ ಇಲ್ಲದಿರುವಿಕೆ, ಪತ್ನಿಯಿಂದ ವಿಯೋಗ, ಮನೆಯಲ್ಲಿ ಜಗಳ ಇವೆಲ್ಲ ಕೂಡ ಉಂಟಾಗತ್ತೆ. ಇದು ಮಾಡೋದ್ರಿಂದ ಇವೆಲ್ಲ ಪರಿಹಾರ ಆಗತ್ತೆ. ಬೃಹಸ್ಪತಯೇ ನಮಃ, ಸುರಾಚಾರ್ಯಾಯ ನಮಃ, ಜೀವಾಯ ನಮಃ, ಅಂಗೀರಸಾಯ ನಮಃ, ಗುರುವೇ ನಮಃ, ಗೀಷ್ಪತಯೇ ನಮಃ, ಧಿಷಣಾಯ ನಮಃ, ಚಿತ್ರಶಿಖಂಡಿನೇ ನಮಃ, ಪೀತವಸ್ತ್ರಧೃತೇ ನಮಃ, ತೇಜೋಮೂರ್ತಯೇ ನಮಃ, ಮಹಾಮೂರ್ತಯೇ ನಮಃ, ಕಮಲಾಸನ ಸಂಸ್ತುತಾಯ ನಮಃ. ಈ ಮಂತ್ರಗಳಿಂದ ಬೃಹಸ್ಪತಾಚಾರ್ಯರನ್ನು ಪೂಜೆ ಮಾಡಬೇಕು. ಇವರ ಉಪಾಸ್ಯ ಮೂರ್ತಿ ಶ್ರೀ ವಾಮನ ದೇವರು. ನಾಳೆ ಪ್ರತಿಯೊಬ್ಬರೂ ಕೂಡ ಗುರುಮಂಡಲವನ್ನು ಹಾಕ್ಕೊಂಡು ಈ ಮಂತ್ರಗಳಿಂದ ಪೂಜೆಯನ್ನು ಮಾಡಿ. ಜಾತಕದಲ್ಲಿ ಗುರು ಚೆನ್ನಾಗಿದ್ದರೆ ನೀವು ಅದನ್ನು ಮನೆಯಲ್ಲಿ ಉಪಯೋಗಿಸಬಹುದು ಅಡಿಗೆಯಲ್ಲಿ. ಗುರು ಚೆನ್ನಾಗಿಲ್ಲ ಅಂದರೆ ದಾನವನ್ನು ಮಾಡಿ, ಇದರಿಂದ ಗುರುದೋಷ ಪರಿಹಾರ ಆಗತ್ತೆ. ಮತ್ತು ನಾಳೆ ಎಲ್ಲರೂ ದಾನ ಮಾಡುವುದು ಅತ್ಯಂತ ಅವಶ್ಯ. ಏಕೆಂದರೆ ಗುರು ಅಸ್ತನಾಗಿರೋದ್ರಿಂದ ದಾನ ಮಾಡಿದ್ರೆ ವಿಶೇಷ. ಹಾಗಾಗಿ ಎಲ್ಲರೂ ಕೂಡ ನಾಳೆ ಕಡಲೆಬೇಳೆಯನ್ನು ದಾನ ಮಾಡುವುದು ಉತ್ತಮ ಪಕ್ಷ. ಹಳದಿ ಬಟ್ಟೆಯನ್ನು ಕೂಡ ದಾನವನ್ನು ಮಾಡಬಹುದು, ಅಂದರೆ ಹಳದಿ ವಸ್ತ್ರ.